ಕಾವೇರಿ ಕ್ರಿಯಾ ಸಮಿತಿಯವರು ಈ ನಾಡು ಕಂಡಂಥ ಅಪರೂಪದ ರಾಜಕಾರಣಿ ಶ್ರೀನಿವಾಸ್ ಪ್ರಸಾದ್ರವರ ಸ್ಮರಣೆಯ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನಾನು ವೈಯಕ್ತಿಕವಾಗಿ ಕಂಡ ಹಾಗೆ ಶ್ರೀನಿವಾಸ್ ಪ್ರಸಾದ್ರವರು ಒಬ್ಬರು ರಾಜಕೀಯ ಮತ್ಸದ್ದಿ, ಪಂಡಿತ, ಪಾಮರ, ದಲಿತ, ತುಳಿತಕ್ಕೊಳಗಾದವರು, ಬಡವರು, ಬಲ್ಲಿದರು, ಯಾವುದೇ ವ್ಯತ್ಯಾಸ ಇಲ್ಲದೆ ಎಲ್ಲರನ್ನ ಸಮಾನವಾಗಿ ಕಂಡಂಥ ರಾಜಕಾರಣಿ ಏನಾದರೂ ಇದ್ದರೆ ಅದು ಶ್ರೀನಿವಾಸ್ ಪ್ರಸಾದ್ರವರು. ಅಂಬೇಡ್ಕರ್ರವರನ್ನು, ಗಾಂಧೀಜಿಯವರನ್ನು, ಬಸವಣ್ಣನವರನ್ನು ಸಂಪೂರ್ಣ ಓದಿಕೊಂಡು ತಮ್ಮ ಮನಸ್ಸಿನ ಆಳದಲ್ಲಿ ಇಳಿಸಿಕೊಂಡು ಅವರ ಆದರ್ಶನವನ್ನು ಅದನ್ನು ಪಾಲನೆ ಮಾಡಿದಂಥವರು. ನನಗೆ ವೈಯಕ್ತಿಕವಾಗಿ ಭಾಳ ಹತ್ತಿರದವರು. ಅವರ ಸುಮಾರು ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಅಧ್ಯಕ್ಷತೆಯನ್ನು ವಹಿಸಿದ್ದೇನೆ. ಬಹುಶಃ ವಿಶ್ವದ ಶ್ರೇಷ್ಠರ ಚಿಂತಕರ ಸಾಲಿಗೆ ಅವರು ಸೇರ್ತಾರೆ. ದುರಂತ ಅಂದರೆ ಅವರು ರಾಜಕೀಯವನ್ನು ಮಾಡಿದಂಥವರಲ್ಲ, ರಾಜಕಾರಣವನ್ನು ಮೈಗೂಡಿಸಿಕೊಂಡಂಥವ್ರು. ನೀವು ಪಕ್ಷಾಂತರಿ ಆಗಿಬಿಟ್ರಲ್ಲ ಅಂಥೇಳಿ. ನಾನು ಪಕ್ಷಾಂತರಿಯಾಗಿದ್ದೇನೆ ನಿಜ, ಆದರೆ ತತ್ವಾಂತರಿ ತತ್ವ ಸಿದ್ಧಾಂತಗಳನ್ನು ನಾನು ಎಂದೂ ರಾಜಿ ಮಾಡಿಕೊಂಡಿಲ್ಲ. ನನ್ನ ಎಲ್ಲ ಸಿದ್ಧಾಂತಗಳು, ನನ್ನ ಆದರ್ಶಗಳು, ನನ್ನ ತತ್ವಗಳು ನನ್ನ ಜೊತೆಯಲ್ಲೇ ಇರ್ತವೆ. ಪಕ್ಷ ಬೇರೆ ಇರಬಹುದು, ಅಲ್ಲಿ ಅದು ಸಾದರಗೊಳ್ಳಿಲ್ಲ ಅಂತಂದರೆ ಮತ್ತೆ ನಾನು ಆ ಪಕ್ಷವನ್ನು ಬಿಡ್ತೇನೆ ಅನ್ನೋ ಮಾತನ್ನು ಹೇಳಿದರು. ಅದು ಅದನ್ನು ಹೇಳಿದಂತೆ ನಡೆದುಕೊಂಡು ಬಂದಂಥವರು ಶ್ರೀನಿವಾಸ್ ಪ್ರಸಾದ್ರವರು. ಒಮ್ಮೆ ಒಂದು ಘಟನೆಯನ್ನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಏನು ಅಂತಂದರೆ, ನಾನು ಎರಡು ಸಾವಿರದ ಎಂಟರಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೆ. ಅವರು ನನ್ನನ್ನು ಎಲ್ಲೋ ಒಂದು ಮ ಮದುವೆ ಸಮಾರಂಭದಲ್ಲಿ ಸಿಕ್ಕಿ, ನೀವು ಯಾವುದೋ ಕಾರ್ಯಕ್ರಮಗಳನ್ನು ನನ್ನ ಕರಿತಾ ಇಲ್ಲ ಅಂಥೇಳಿ ನನ್ನ ದೂಷಣೆಯನ್ನು ಮಾಡಿದರು. ನಾಡಿದ್ದೇ ಒಂದು ಕಾರ್ಯಕ್ರಮ ಇದೆ, ಸಣ್ಣ ಕಾರ್ಯಕ್ರಮ, ಅರಮನೆ ಉತ್ತರ ದ್ವಾರದಲ್ಲಿ ಅಂತ ಹೇಳಿದಾಗ, ಸಣ್ಣದೋ ದೊಡ್ಡದೋ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಬರ್ತೀನಿ ಅಂಥೇಳಿ ಬಂದಿದ್ದರು, ಒಂದು ದತ್ತಿ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ನಾನೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೆ, ನನ್ನ ಪತ್ರಿಕೆಯಲ್ಲಿ ಓದ್ಕೊಂಡು ವಿಷಯವನ್ನು. ಬಿಹಾರದಲ್ಲಿ ರಾತ್ರಿ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಹಿಂದುಳಿದ ಒಂದು ಪ್ರದೇಶದಲ್ಲಿ ಸವರ್ಣೀಯರು ಹೋಗ್ತಾ ಇರಬೇಕಾದ್ರೆ ಅವರೊಂದು ನಾಯಿ ಕಚ್ಚಿಬಿಡುತ್ತೆ ಒಬ್ಬನಿಗೆ, ನಾಯಕನಿಗೆ. ಆ ನಾಯಿ ಕಚ್ಚಿದ್ದ ಕಾರಣಕ್ಕೆ ಆ ನಾಯಿಯ ನಾಯಿಯನ್ನು ಹೊಡಿಲಿಲ್ಲ, ನಾಯಿಯನ್ನು ಹೊಡೆಸಲಿಲ್ಲ ಅವರು. ಆ ಮನೆಯಲ್ಲಿ ಮಲಗಿದ್ದಂಥ ಯಜಮಾನರನ್ನು ಬಡಿಗೆಯಲ್ಲಿ ಹೊಡೆದು ಸಾಯಿಸ್ಬಿಡ್ತಾರೆ. ನಿನ್ನ ನಾಯಿ ನಾವು ಬರ್ತಾ ಇರಬೇಕಾದ್ರೆ ಬೊಗಳಿ ನಮ್ಮ ಕಚ್ಚೆ ಎಲ್ಲ ಕಚ್ಚಿ ಗಾಯ ಮಾಡಿದೆ, ನೀನು ಎದ್ದು ಬರಲಿಲ್ಲ ಅಂಥೇಳಿ.
ಅದನ್ನು ಅದು ಪ್ರಸ್ತಾಪ ಮಾಡಿದೆ, ಹೀಗೆಲ್ಲ ನಡೀತಾ ಇದೆ, ಇದು ಏನು ನಮ್ಮ ನಾವು ಎಲ್ಲಿ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದೇವೆ, ಎಪ್ಪತ್ತು ವರ್ಷಗಳು ಸ್ವಾತಂತ್ರ್ಯ ಬಂದೆ ಆದರೂ ಇಂಥ ಅನಾಗರಿಕ ವ್ಯವಸ್ಥೆಯಲ್ಲಿ ನಾವಿದ್ದೆ ಅಂತ ಕೇಳಿದಾಗ ಅವ್ರಿಗೆ ನನಗೆ ಅವ್ರಿಗೆ ಪಾಪ ಅವರು ಇಲ್ಲಿ ಮೈಸೂರಿನಲ್ಲೇ ಇದ್ದರು. ನನ್ನ ಹತ್ರ ಎಲ್ಲ ವಿಷಯನ ಪ್ರಸ್ತಾಪ ತೆಗೆದುಕೊಂಡು ಲೋಕಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದರು. ಪ್ರಸ್ತಾಪ ಮಾಡಿ ಅವರಿಗೆ ಸಜೆ ಆಯಿತು. ಆ ವ್ಯಕ್ತಿಗೆ ಯಾರು ಹೊಡೆದಿದ್ರು ಆ ವ್ಯಕ್ತಿಗೆಲ್ಲ ಸಜೆ ಆಯಿತು. ಅಂಥ ಅಪರೂಪದ ಸಮಸಮಾಜದ ಬಗ್ಗೆ ಅಪಾರವಾದ ಕನಸನ್ನು ಕಂಡಂಥ ರಾಜಕಾರಣಿಯವರು. ಹಾಗೆ ಅವ್ರ ಬಗ್ಗೆ ಹೇಳಲಿಕ್ಕೆ ಹೋದರೆ ಸುಮಾರು ವಿಷಯಗಳು ಇದ್ದಾವೆ. ಬಹುಶಃ ಅವರು ಈ ನಾಡಿನ ಮುಖ್ಯಮಂತ್ರಿಗಳಾಗುವ ಎಲ್ಲ ಅರ್ಹತೆಗಳು ಅವ್ರಿಗಿದ್ದು, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರು, ರಾಜ್ಯದಲ್ಲಿ ಮಂತ್ರಿಯಾಗಿದ್ದರು, ಆರು ಬಾರಿ ಲೋಕಸಭಾ ಸದಸ್ಯರಾಗಿ ಒಂದು ದಾಖಲೆಯನ್ನು ಮಾಡಿದರು, ಎರಡು ಬಾರಿ ವಿಧಾನಸಭೆಯ ಸದಸ್ಯರಾಗಿದ್ದರು. ಅಪರೂಪದ ರಾಜಕಾರಣಿಯಾಗಿ ಒಳ್ಳೆಯ ಸೇವೆಯನ್ನು ಮಾಡಿದಂಥವರು ಅವರು. ಆ ವರ್ಗದಿಂದ ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆಗಳನ್ನ ಅವ್ರು ಪಡ್ಕೊಂಡಿದ್ರೂ ಸಹ ಈ ಹೊಲಸು ರಾಜಕಾರಣ ಅವರನ್ನು ಮುಖ್ಯಮಂತ್ರಿಯಾಗಿ ಬಿಡಲಿಲ್ಲ. ಅದನ್ನು ನೋವು ಎಲ್ಲರಿಗೂ ಕಾಡ್ತಾ ಇರುತ್ತೆ. ಹಾಗಾಗಿ ಅವರು ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಅವಕಾಶಕ್ಕಾಗಿ ನಿಮಗೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Nandini, Bharat news T V, Mysore.